ವೀಕ್ಷಕರೇ ನಮಸ್ತೆ, A one Kannada news Haveri, ನಾನು ಬೀರೇಶ್ ಪೂಜಾ. ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕಾ ಘಟಕ ಇಂದು ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಇದೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು ವೀರಶೈವ ಲಿಂಗಾಯತ ಮಹಾ ಅಧಿವೇಶನ ಬೆಣ್ಣೆ ನಗರಿ DHAVANAGERIಯಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನವರ ನೇತೃತ್ವದಲ್ಲಿ ಈ ಒಂದು ಅದ್ಧೂರಿ ಕಾರ್ಯಕ್ರಮ ನಡೆಯಲಿದೆ.
ನಮ್ಮ ಈ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕಾ ಘಟಕದ ವತಿಯಿಂದ ಅವರಿಗೆ ಸ್ವಾಗತ ಕೋರುತ್ತೇನೆ. ಇವತ್ತಿನ ದಿವಸ ನಾವು ಈ ಪತ್ರಿಕಾಗೋಷ್ಠಿ ಅಥವಾ ಉದ್ದೇಶ ಅಂದ್ರೆ, ಇದೇ ತಿಂಗಳು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ದಿವಸ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾ ಅಧಿವೇಶನ ಇಪ್ಪತ್ತ್ನಾಲ್ಕನೇ ಅಧಿವೇಶನ ವಾಣಿಜ್ಯ ನಗರಿ, ವಿದ್ಯಾನಗರಿ, ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಹೆಸರಾಗಿರ್ತಕ್ಕಂಥ DHAVANAGERI ಬೆಣ್ಣಿನಗರಿಯಲ್ಲಿ ಈ ಸ್ ಒಂದು ಮಹಾ ಅಧಿವೇಶನವನ್ನು ಕರೆಯಲಾಗಿದೆ. ಈ ಮಹಾ ಅಧಿವೇಶನದ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪ ಹಿರಿಯರು ಅವರ ಅಧ್ಯಕ್ಷತೆಯಲ್ಲಿ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳು ಆಗಮಿಸಲಿದ್ದಾರೆ. ಈ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಹತ್ತೊಂಬತ್ತು ನೂರ ನಾಲ್ಕನೇ ಇಸ್ವಿಯಲ್ಲಿ ನಮ್ಮ ಇದೇ ನಮ್ಮ ರಾಣೆಬೆನ್ನೂರು ತಾಲೂಕು ಜೋಸರಳ್ಳಿ ಗ್ರಾಮದ ಹಾನಗಲ್ ಗುರುಕುಮಾರ ಸ್ವಾಮಿಗಳವರ ಅವರ ಒಂದು ನೇತೃತ್ವದಲ್ಲಿ ಈ ಮಹಾಸಭೆ ಸ್ಥಾಪನೆ ಆಯಿತು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ. ಆ ಸ್ಥಾಪನೆ ಆಗಿದ್ದ ದಿವಸ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ನೂರ ಹತ್ತೊಂಬತ್ತು ವರ್ಷಗಳಿಂದ ನಮ್ಮ ಕರ್ನಾಟಕದಲ್ಲೇ ಒಂದು ಅಖಿಲ ಭಾರತ ವೀರಶೈವ ಮಹಾ ಅಧಿವೇಶನ ಮಾಡಕತ್ತಿರೋದು, ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನ ನಡೆದಿರೋದು, ಇಪ್ಪತ್ತ್ಮೂರು ಆದ ನಂತರ ಇಪ್ಪತ್ತ್ನಾಲ್ಕನೇದು DHAVANAGERIಯಲ್ಲಿ ನಡೆಯಕತ್ತಿರೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಶಾಮನೂರು ಶಿವಶಂಕರಪ್ಪರ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅವರು ಮುತುವರ್ಜಿ ವಹಿಸಿ ಈ ಅಧಿವೇಶನ ಕರೆದಿರೋದು ನಮ್ಗೆ ತುಂಬ ಸಂತೋಷಕರ ಒಂದನೇದು. ಎರಡನೇದು, ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಒಂದು ಆಧಾರ ಸ್ತಂಭಗಳಾಗಿರ್ತಕ್ಕಂಥ ಶತಾಯುಷಿಗಳಾದಂಥ ಭೀಮಣ್ಣ ಖಂಡ್ರೆಯವರು ಮತ್ತು ಎನ್ ತಿಪ್ಪಣ್ಣವರು, ಅವ್ರಿಗೆ ತೊಂಬತ್ತಾರು ವರ್ಷ, ಹಾಗೂ ಶಾಮನೂರು ಶಿವಶಂಕರಪ್ಪರು ಅವರು ತೊಂಬತ್ನಾಲ್ಕು ವರ್ಷ. ಇಂಥ ವಯೋವೃದ್ಧರು ಉತ್ಸಾಹಿ ತರುಣರ ರೀತಿಯಲ್ಲಿ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾನ ಅದನ್ನು ಮುನ್ನಡೆಸಂತ ಬಂದಿರೋದು ನಮ್ಮೆಲ್ಲರೂ ಸುದೈವ, ನಮ್ಮ ಕರ್ನಾಟಕದ ಸುದೈವ ಒಂದನೇದು. ಎರಡನೇದು, ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿಯೂ ಕೂಡ ನಮ್ಮ ಸಮಾಜ ವಿಘ ವಿಘಟನೆ ಆಗಬಾರ್ದು, ಒಡಿಬಾರ್ದು ಅನ್ನೋ ಉದ್ದೇಶದಿಂದ ಈ ಹಿಂದೆ ತಮಗೆ ಮಾಧ್ಯಮದ ಮಿತ್ರರು ಎಲ್ಲರಿಗೂ ಗೊತ್ತಿರೋ ಹಾಗೆ ವೀರಶೈವ ಲಿಂಗಾಯತರು ಒಡೆಯುವ ಹುನ್ನಾರ ನಡೆದ ಹೊತ್ತಿನಾಗ ಅಖಿಲ ಭಾರತ ವೀರಶೈವ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ವೀರಶೈವ ಲಿಂಗಾಯತರು ವಿಘಟನೆ ಮಾಡಬೇಕು, ಒಡಿಬೇಕು ಅನ್ನೋ ಒಂದು ಉದ್ದೇಶ ಇದ್ದಾಗ ಅವರು ಪಕ್ಷಾತೀತವಾಗಿ, ಹಾಂ ನ್ಯಾಯಾತೀತವಾಗಿ ಅಖಿಲ ಭಾರತ ವೀರಶೈವ ರಾಷ್ಟ್ರೀಯ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪರು ಪಕ್ಷದ ಆದೇಶವನ್ನು ಧಿಕ್ಕರಿಸಿ, ಆ ದಿಕ್ಕಟ್ಟನ್ನು ಧಿಕ್ಕರಿಸಿ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾನ ಉಳಿಸ್ಕೊಳ್ಳೋಕೆ ಶಾಮನೂರು ಶಿವಶಂಕರಪ್ಪರ ಕಾರಣ. ಎಂಥ ಪರಿಸ್ಥಿತಿಗೂ ಬಿಟ್ಟಿಲ್ಲ.
ಇಂಥವರ ಒಂದು ಸಾನ್ನಿಧ್ಯದಲ್ಲಿ ಈಗ ಇಪ್ಪತ್ನಾಲ್ಕನೇ ಅಧಿವೇಶನ ನಡೀತಿರೋದು ನಮ್ಮ ಸುದೈವ. ಅದು DHAVANAGERIಯಲ್ಲಿ ನಾಡಿನ ಎಲ್ಲ ಹರ ಗುರು ಚರಮೂರ್ತಿಗಳು ಹಾಗೂ ವಿವಿಧ ಕಲಾ ತಂಡದವರು, ವಾದ್ಯ ತಂಡದವರು, ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಎಲ್ಲ ಕಲಾವಿದರು ಬರ್ತಾಯಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ಏನೈತಿಲ್ಲ, ನಮ್ಮ ನ ಭೂತೋ ನ ಭವಿಷ್ಯತೆ ಅನ್ನಂಗೆ ನಮ್ಮ ರಾಣೆಬೆನ್ನೂರು ತಾಲೂಕಿನ ಜನ ಇಲ್ಲಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಹತ್ತಾರು ಸಾವಿರ ಜನ ಇಲ್ಲಿಂದ ಹೊರಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಪತ್ರಿಕಾಗೋಷ್ಠಿನ ಅಥವಾ ಇಲೆಕ್ಟ್ರಾನಿಕ್ ಮೀಡಿಯಾದ ಸಭೆ ಕರೆದ್ದಾಗಿದೆ. ತಾವುಗಳು ಮಾಧ್ಯಮದ ಮಿತ್ರರು ಯಾವಾಗಲೂ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ಸಹಕಾರ ನೀಡ್ಕೊಂತ ಬಂದಿರಿ. ಈ ಹಿಂದೂ ನೀಡಿರಿ, ಈಗೂ ನೀಡಕತ್ತೀರಿ. ಅದಕ್ಕೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ ನಾವು ಎಷ್ಟು ಸಾಧ್ಯ ಆಕತಿ ಅಷ್ಟು ನಮ್ಮಲ್ಲಿ ರಾಣೆಬೆನ್ನೂರಿಂದ ಪಕ್ಕಕ್ಕೆ ತಾಲೂಕಿರೋದ್ರಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಸ್ಸಿನ ಮುಖಾಂತರ ಆಗಲಿ, ಅವ್ರವ್ರ ಸ್ವಂತ ವೆಹಿಕಲ್ ಮುಖಾಂತರ ಆಗಲಿ ಹತ್ತಾರು ಸಾವಿರ ಜನ ಅಲ್ಲಿ ರಾಣೆ ಇದರಿಂದ ರಾಣೆಬೆನ್ನೂರಿಂದ ದಾವಣಗೆರೆ ಸೇರುವ ಒಂದು ಅವಕಾಶನ ನಮ್ಮ ಎಲ್ಲ ಅಭಿಮಾನಿಗಳು ಮಾಡಲಿಕ್ಕೆ ಹತ್ತಿದ್ದಾರೆ. ನಿಮಗೆ ಈಗ ಹೇಳ್ಬೇಕಂದ್ರೆ ನಮ್ಮ ಹಿರಿಯರಾದಂಥ ಎಮ್ ಎಸ್ ಸರ್ಕೇರಿ ಅವರು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಖಜಾಂಚಿ ಅದಾರ. ಕೊಟ್ರೇಶಪ್ಪ ಎಮ್ಮಿ ಅವರಾಗಲಿ, ಕುಮಾರ್ ಜಂಬಗಿ ಅವರಲ್ಲಿ ನಗರ ಘಟಕದ ಅಧ್ಯಕ್ಷರದಾರ. ಆಮೇಲೆ ನಮ್ಮ ಲಿಂಗರಾಜ ವಿ ನರೇಗಲ್ಲ, ವಿನೋದ್ ಜಂಬಗಿ ಅವರು ತರುಣರು ಉತ್ಸಾಹದಿಂದ ನಮ್ಮ ಕೆಲಸ ಮಾಡಕತ್ತಾರ. ಪಕ್ಕ ಉಮ ಉದ್ಯಮಿಗಳಾದ ಉಮೇಶ್ ಗುಂಡ್ಗಟ್ಟಿ ಅವರು ಗೌರವ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರದಾರ. ನಿಜಗುಣಿ ನಿಜಲಿಂಗಪ್ಪ ಅವರು, ನಮ್ಮ ಪ್ರ ಚಂದ್ರಣ್ಣ ಸೊಪ್ಪಿನವರು ಅವರು ಪ್ರಧಾನ ಕಾರ್ಯದರ್ಶಿ ಅದಾರ. ಎಲ್ಲ ನಮ್ಮದು ಒಂದು ತಂಡ ಏನೈತಲ್ಲ ಸೈನ್ಯ ರೂಪದಲ್ಲಿ ಒಕ್ಕಟ್ಟಾಗಿ ಪತ್ರಿಕಾ ಮಾಧ್ಯಮದವರು ಹೆಚ್ಚಿನ ಪ್ರಚಾರ ಕೊಟ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನ ಹೊಂಡಾಕ ನಿಮ್ಮಿಂದ ಸಾಧ್ಯ ಅಂತ ನಾ ಹೇಳಬಲ್ಲೆ. ಇದು ಖಡ್ಗಕ್ಕಿಂತ ಲೇಖನಿ ಹರಿತವಾಗಿರ್ತೈತಿ. ನಿಮ್ಮ ಲೇಖನಿ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ರಾಣೆಬೆನ್ನೂರು ತಾಲೂಕಿನಿಂದ ಹೆಚ್ಚಿನ ಜನಸಂಖ್ಯೆ ಹೋಗೋಕೆ ನಿಮ್ಮೆಲ್ಲ ಉಳಿದ ಮಾಧ್ಯಮದ ಮಿತ್ರರಿಗೂ, ಪತ್ರಿಕಾ ಮಾ ನಿಮ್ಮ ಇವು ಸ ಏನಂದರೆ ಫ್ರೆಂಡ್ಸಿಗೂ ಕೂಡ ಹೇಳಿ ಹೆಚ್ಚಿನ ಜನಸಂಖ್ಯೆ ಹೊಂಡಂಗೆ ನೀವು ದಯಮಾಡಿ ಮಾಡಬೇಕು ಅಂತೇಳಿ ಈ ಮೂಲಕ ತಮಗೆ ಬೇಡ್ಕೊಂತೀನಿ.
ಶ್ರೀ ವಸಂತ ಕಲಾ ನಾಟ್ಯ ಸಂಘ ದಾವಣಗೆರೆ ಇವರಿಂದ ರಾಣೆಬೆನ್ನೂರಿನ ಬಸಪ್ಪ ಗುಡ್ಡದ ಸ್ಮಾರಕ ಭವನ ನಗರಸಭೆಯಲ್ಲಿ ಕಲಾವಿದೆ ಭಾರತಿ ದಾವಣಗೆರೆ ಇವರ ತಂಗಿಯ ಮದುವೆಯ ಸಹಾಯಾರ್ಥವಾಗಿ ಹಾಸ್ಯ ನಾಟಕ ನಡೆಯಲಿದೆ. ಬಸ್ ಕಂಡಕ್ಟರ್ ಅರ್ಥಾತ್ ಖಾನಾವಳಿ ಚನ್ನಿ ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಶನಿವಾರ ಸಂಜೆ ಆರು ಮೂವತ್ತಕ್ಕೆ ನಡೆಯಲಿದ್ದು, ಕೇವಲ ಒಂದು ಪ್ರದರ್ಶನ ಮಾತ್ರವಿರ್ತದೆ. ಈ ನಾಟಕದಲ್ಲಿ junior Shruti, YouTuber star Kumar Shiggaon ಪ್ರಮುಖ ಪಾತ್ರದಲ್ಲಿ ವಹಿಸಿದ್ದರೆ, ವಿಶೇಷ ಪಾತ್ರದಲ್ಲಿ ಖ್ಯಾತ ವಕೀಲರಾಗಿರ್ತಕ್ಕಂಥ ನಾಗರಾಜ್ ಕುಡುಪಲಿಯವರು ಕೂಡ ಕಾಣಿಸಿಕೊಳ್ಳಿದ್ದಾರೆ. ಟಿಕೆಟ್ಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ಮೂರು ಎಂಟು ಏಳು ಎರಡು ಎಂಟು ಏಳು ಎರಡು ಎಂಟು nine seven three eight seven two eight seven two eight.
ನಮ್ಮಲ್ಲಿ ಸ ಅಧಿವೇಶನ ಏನು ನಡೀತೈತಲ್ಲ, ಶಾಮನೂರು ಶಿವಶಂಕರಪ್ಪರನ್ನ ರೇಣುಕ ಮಂದಿರದಿಂದ ಅತಿ ಅವರು ನಂದಿ ಧ್ವಜ, ಡೊಳ್ಳು, ಬಾಜಾ, ಭಜಂತ್ರಿ ಮುಖಾಂತರ ವೇದಿಕೆಗೆ ಅವ್ರನ್ನ ಗೌರವಯುತವಾಗಿ ವೇದಿಕೆಗೆ ತರ್ತೇವೆ. ಇಡೀ ನಮ್ಮ ರಾಷ್ಟ್ರದ ಸಮಾಜ ಗಣ್ಯರು, ರಾಜಕೀಯ ಧುರೀಣರು, ಸ ಇದು ಸ ಮಾನ್ಯ ಮಠಾಧೀಶರು ಎಲ್ಲರೂ ಭಾಗವಹಿಸ್ತಾರೆ. ಈ ಸಮಾವೇಶದಾಗ ನಾವು ಒಂದು ಏನು ತೀರ್ಮಾನ ಮಾಡೀವಿ ಅಂದ್ರೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾವೇಶ ಇದ್ದ ಉದ್ಯ ಎಲ್ಲ ಒಳಪಂಗಡಗಳು ಒಗ್ಗಟ್ಟಾಗಬೇಕು. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತನ ಒ ಬಿ ಸಿ ಪಟ್ಟಿ ಸೇರಿಸ್ಬೇಕು ಅಂತೇಳಿ ಹಕ್ಕು ಒತ್ತಾಯ ನಾವು ಮಂಡಿಸಲಿ ಒಂದು ನಿರ್ಣಯ ಮಾಡೋಕೆ ನಾವು ಈ ಸಮಾವೇಶ ಕರೆದೇವಂದ್ರೂ ಅಡ್ಡಿಯಿಲ್ಲ. ಎರಡನೇದು, ಈ ಕಾಂತರಾಜ್ ವರದಿ ಏನೈತಲ್ಲ, ಕಾಂತರಾಜ್ ವರದಿ ಒಳಗೆ ಅವೈಜ್ಞಾನಿಕ ಐತಿ, ಅದು ವೈಜ್ಞಾನಿಕ ರೀತಿಯಿಂದ ನಡೆಸ್ಬೇಕು. ಆಮೇಲೆ ಅದನ್ನು ಸಮಾಜ ಬಿಟ್ಟು ಎಲ್ಲ ಸಮಾಜವನ್ನು ಅವ್ರು ಗಣನೆ ತಗೊಳ್ದಂಗೆ ಮಾಡಿದ್ದಕ್ಕೆ ಆ ವರದಿಯನ್ನು ತಿರಸ್ಕರಿಸಿ ಮತ್ತೊಮ್ಮೆ ವೈಜ್ಞಾನಿಕವಾಗಿ ಕಾಂತರಾಜ್ ವರದಿನ ಮಾಡಬೇಕು ಅಂತ ಒತ್ತಾಯ ಮಾಡೋದೈತಿ. ಈ ದೃಷ್ಟಿಯಿಂದ ಈ ಸಮಾವೇಶ ಯಶಸ್ವಿ ಆಗಕ್ಕೆ ತಾವು ಸಹಕರಿಸ್ಬೇಕು. ನಮ್ಮ ತಾಲೂಕಿನ ಜನನೂ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತಾರೆ. ಈ ಕೆ ಬಿ ಗಣಪತಿ ಗುಡಿಯಿಂದ ಎಷ್ಟು ಸಾಧ್ಯ ಆಕತ್ತೆ ಅಷ್ಟು ಬಸ್ಸಿನ ವ್ಯವಸ್ಥೆನೂ ಮಾಡ್ಬೇಕಂತೇಳಿ ನಮ್ಮ ಸಮಿತಿಯವರೆಲ್ಲರೂ ಕೂಡಿ ತೀರ್ಮಾನ ಮಾಡಿದ್ದೇವೆ. ನೀವು ಮಾಧ್ಯಮದ ಸ್ನೇಹಿತರು, ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಗೆ ಬರೋಕೆ ಅವಕಾಶ ಮಾಡಿಕೊಡೋಕೆ ನೀವು ಪ್ರೋತ್ಸಾಹ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಈ ಮೂಲಕ ಬೇಡಿಕೆಂದು ನನ್ನ ನಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಶಿವಕುಮಾರ್ ಸ್ಟ್ಯಾಂಡ್ ಕರೆಕ್ಟ್ ಐತಿ. ರಾಜ್ಯದ ಎಲ್ಲ ಮಠಾಧೀಶರು, ಪ್ರಮುಖ ರಾಜಕೀಯ ಮುಖಂಡರು, ಬಿ ಎಸ್ ಯಡಿಯೂರಪ್ಪರಾದಿಯಾಗಿ, ಆಮೇಲೆ ಶಾಮನೂರು ಶಿವಶಂಕರಪ್ಪ ಪಕ್ಷಾತೀತವಾಗಿ ಅವ್ರ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಆ ವರದಿ ತಿರಸ್ಕಾರ ಮಾಡಬೇಕು, ಇದನ್ನು ಜಾರಿಗೊಳಿಸಬಾರ್ದು ಅಂತ ಅನ್ನಕತ್ತಾರೆ. ಅದಕ್ಕೆ ನಮ್ಮ ಬೆಂಬಲ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news ಸದಾ ನಿಮ್ಮೊಂದಿಗೆ ನಾವು.